ಫ್ರೆಂಡ್ಸ್, ಈ ಗಾಡಿ ಕಲಬುರ್ಗಿ ಮೈಸೂರು ಗಾಡಿ, ಕ್ಯಾಬಿನ್ ರೈಡ್ ಹೋಗ್ತಾ ಇರೋ ಗಾಡಿ. ನಾನು ಇವಾಗ ಸೊ ಸೊ ಶಾಪುರಿಂದ ಲಿಂಗಸೂರುವರೆಗೂ ಇದು ಕಲಬುರ್ಗಿ ಮೈಸೂರು ಗಾಡಿ. ನೋಡಿ ಹೆಂಗಿದೆ ಅಂತ ಗಾಡಿ, ಕಲಬುರ್ಗಿ ಮೈಸೂರು ಗಾಡಿ. ಬಳ್ಳಾರಿ, ಹಿರಿಯೂರು, ಹುಳಿಯಾರು, ತುರುವೇಕೆರೆ, ಮೈಸೂರು ಗಾಡಿ. ಈ ಗಾಡಿ ಕ್ಯಾಬಿನ್ ರೈಡ್ ಹೋಗ್ತಾ ಇರೋದು ನಾನು. ಬಸ್ ಮುಂದೆ ಬರ್ತಾರೆ ಗಾಡಿ ಬಂದ್ಬಿಟ್ಟು ಇದು ರಾಯಚೂರು ಶಾಪುರ್ ಗಾಡಿ ಅದು, ವಯಾ ದೇವದುರ್ಗ ಗಬ್ಬೂರು ಗಾಡಿ. ಕೆ ಮೂವತ್ತ್ಮೂರು ಎಫ್ ಮುನ್ನೂರ ಮೂವತ್ತೊಂಬತ್ತು ಗಾಡಿ ನಂಬರ್ ಅದು. ಅಲ್ಲಿ ಮುಂದೆ ಎರಡು ಗಾಡಿ ಹೋಗ್ತಾ ಇದೆ, ನಿಮಗೆ ಕಾಣಿಸ್ತಾ ಇದೆ ಅನ್ಕೋತೀನಿ ನಾನು. ಅವು ನೋಡಿ, ಅಲ್ಲಿ ಎರಡು ಗಾಡಿ ಏನು ಹೋಗ್ತಾ ಇದೆ ಅಲ್ಲ, ಆ ಗಾಡಿ ಒಂದು ಗಾಡಿ ಬಂದ್ಬಿಟ್ಟು ಇಳಕಲ್ ಕಲಬುರ್ಗಿ ಗಾಡಿ, ಇನ್ನೊಂದು ಗಾಡಿ ಅದ್ರ ಮುಂದೆ ಇರೋ ಗಾಡಿ ಬಂದ್ಬಿಟ್ಟು ಬಿಜಾಪುರ ಗಾಡಿ, ಸಾರಿ ಇದು ಹೈದರಾಬಾದ್ ಮುದ್ದೇಬಿಹಾಳ ಗಾಡಿ ಅದು ಹೋಗ್ತಾ ಇರೋದು. ಎರಡು ಗಾಡಿ ಹೋಗ್ತಾ ಇದೆ ಗಾಡಿ. ಆ ಗಾಡಿಗಳು ಸೈಡ್ ಹೊಡಿತೇವೆ ಅಂತ ನಾನು ನೋಡ್ತಾ ಇದ್ದೀನಿ. ಇನ್ನೂ ತುಂಬ ಸ್ವಲ್ಪ ಒಂದು ಮುನ್ನೂರು ನಾಲ್ಕುನೂರು ಮೀಟ್ರ್ ದೂರದಲ್ಲಿದ್ದಾವೆ ಎರಡು ಗಾಡಿ. ನೋಡೋಣ, ಸೈಡ್ ಹೊಡಿಬೋದು ಅನ್ಕೊತೀನಿ. ಎರಡು ಗಾಡಿ ಓವರ್ಟೇಕಿಂಗ್ ಆಗ್ಬೋದು, ಓವರ್ಟೇಕ್ ಮಾಡ್ಬೋದು ಅನ್ಕೊತೀನಿ. ಗೊತ್ತಿಲ್ಲ, ನೋಡಿ ಚೆಕ್ ಮಾಡೋಣ. ಎರಡು ಗಾಡಿ ಮುಂದೆ ಹೋಗ್ತದೆ. ಸೆವೆನ್ ಹಂಡ್ರೆಡ್ ಸೆವೆನ್ ಟೆನ್ ಏಳ್ನೂರ ಹತ್ತು ಕಿಲೋಮೀಟ್ರ್ ಗಾಡಿಗೆ ಅಂದರೆ ಇವತ್ತು ಎರಡೂವರೆಗೆ ಕಲಬುರಗಿ ಬಿಟ್ಟರೆ ನಾಳೆ ಬೆಳಗ್ಗೆ ಆರು ಗಂಟೆಗೆ ಮೈಸೂರು ರೀಚ್ ಆಗೋದು. ಮತ್ತು ಒಂದು ಅಲ್ಲೊಂದು ಮೂರರಿಂದ ನಾಲ್ಕು ಅವರು ರೆಸ್ಟ್ ತೊಗೊಂಡು ಕಳಿಸಿ ಮತ್ತೆ ರಿಟರ್ನ್ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ಮತ್ತೆ ಮರುದಿನ ಬೆಳಗ್ಗೆ ಮೈಸೂರು ಬಂದು ರೀಚ್, ಇದು ಕಲಬುರ್ಗಿ ಬಂದು ರೀಚ್ ಆಗುತ್ತೆ ಇದು ಗಾಡಿ. ಒಂದು ಸೈಡ್ ಬಂದ್ಬಿಟ್ಟು ಮ ಕಲಬುರಗಿಯಿಂದ ಮೈಸೂರಿಗೆ ಏಳ್ನೂರ ನಲವತ್ತೈದು ರೂಪಾಯಿ ಇರೋದು. ಇದು ಯೋಗದ ಸಾರಿಗೆ, ನಾರ್ಮಲ್ ಸಾರಿಗೆ ಅಲ್ವಾ, ಏಳ್ನೂರ ನಲವತ್ತೈದು ರೂಪಾಯಿ ಬಸ್ ಚಾರ್ಜ್ ಇರೋದು ಇದಕ್ಕೆ. ಇವ್ರು ಕಂಡಕ್ಟರ್ ಸಾಹೇಬರು, ಅವ್ರ ಡ್ರೈವರು, ಸ್ಪೇರ್ ಡ್ರೈವರ್ ಇನ್ನೊಬ್ಬರು ಇಲ್ಲಿದ್ದಾರೆ ಮುಂದೆ. ಸರ್, ಮೈಸೂರು ಎಷ್ಟು ಗಂಟೆಗೆ ಬಿಡುತ್ತೆ ಸರ್ ರಿಟರ್ನ್ ಅಲ್ಲಿಂದ? ರಿಟರ್ನ್ ಬಿಡೋದು ಸರ್ ಎರಡೂವರೆನಾ? ಬೆಳಿಗ್ಗೆ ಆರೂವರೆನಾ? ಸಾಯಂಕಾಲ ಆರೂವರೆ ಬಿಡ್ತೀರಾ? ರೀಚ್ ಆಗೋದು ಕಲಬುರಗಿ ರೀಚ್ ಒಂಬತ್ತುವರೆಗೆ. ಅಯ್ಯೋ ಸಾರಿ, ನಾನು ಫಸ್ಟ್ ಇನ್ನೊಂದು ಗಾಡಿ, ಎರಡು ಗಾಡಿ ಇದೆ ಕಲಬುರಗಿ ಗಾಡಿ, ಇನ್ನೊಂದು ಗಾಡಿದು ರೀಚ್ ಬಿಡುತ್ತೆ. ಬಟ್ ಇದು ಈ ಗಾಡಿ, ಇದು ಸೆಕೆಂಡ್ ಗಾಡಿ, ಇದು ಬಳ ವಯ ಬಳ್ಳಾರಿ. ಇನ್ನೊಂದು ಗಾಡಿ ಬಂದ್ಬಿಟ್ಟು ಹೊಸಪೇಟೆ ಮೇಲೆ ಹೋಗುತ್ತೆ ಅದು ಗಾಡಿ. ಆರು ಅದು ಬೇರೆ ರೂಟು, ಇದು ಬೇರೆ ರೂಟು. ಇದು ಬಳ್ಳಾರಿ ಮೇಲೆ ಹೋಗೋ ಗಾಡಿ ಅಲ್ವಾ, ಇದು ಸಂಜೆ ಆರೂವರೆಗೆ ಮೈಸೂರು ಬಿಟ್ಟರೆ ಬೆಳಗ್ಗೆ ಒಂಬತ್ತುವರೆಗೆ ಕಲಬುರಗಿ ರೀಚ್ ಆಗುತ್ತೆ ಗಾಡಿ ಇದು. ನೋಡಿ, ಇವಾಗ ನಾವು ಈಗ ಆಲ್ರೆಡಿ ಅತ್ತಿಗೂಡು ಕ್ರಾಸ್ ಬಸ್ ಸ್ಟಾಂಡ್ ಬಂದಿದ್ದೀವಿ. ಇಲ್ಲಿ ಮುಂದೆ ಹೋಗ್ತಾರೆ ಗಾಡಿ ಬಂದು ಅದು ಕಲಬುರಗಿ ಗಾಡಿ ಹೋಗ್ತದೆ. ಮತ್ತು ಅದರಿಂದ ಅದು ಮುದ್ದೇಬಿಹಾಳ ಗಾಡಿ, ಎರಡು ಗಾಡಿನೂ ಇಲ್ಲೇ ಇದೆ. ಯಾವುದು ಫಸ್ಟ್ ಹೋಗುತ್ತೆ ಅಂತ ನೋಡುವ.
ಅವೇ ಗಾಡಿ ಮುಂದೆ ಇರೋ ಪ್ರೆಸೆಂಟಾಗಿ ಮುದ್ದೇಬಿಹಾಳ ಗಾಡಿ ಹೋಗ್ತಾ ಇದೆ ಆಲ್ರೆಡಿ. ನೋಡಿ, ಅಲ್ಲಿ ಮುಂದೆ ಒಂದು ಗಾಡಿ ಬರ್ತಾ ಇರೋದು, ಅದು ಗಾಡಿ ಬಂದ್ಬಿಟ್ಟು ಕೂಡ್ಲಿಗಿ ಹೊಸಪೇಟೆ ಕಲಬುರಗಿ ಗಾಡಿ, ಕೆ ಮೂವತ್ತೈದು ಎಫ್ ಮುನ್ನೂ ಮುನ್ನೂರ ಇಪ್ಪತ್ತು ಗಾಡಿ ನಂಬರು. ಕೂಡ್ಲಿಗಿ ಹೊಸಪೇಟೆ ಕಂಪ್ಲಿ ಗಂಗಾವತಿ ಕಾರಟಗಿ ಸಿನ್ನೂರು ಲಿಂಗಸೂರು ಮಸ್ಕಿ ಸುರ್ಪುರ್ ಶಾಪುರ್ ಜೇವರ್ಗಿ ಕಲಬುರಗಿ. ಕಲಬುರಗಿ ಗಾಡಿ ಇಲ್ಲೇ ಹೋಯಿತು. ಇನ್ನೇನಿದ್ರು ಮುದ್ದೇಬಿಹಾಳ ಹೈದ್ರಾಬಾದ್ ಗಾಡಿ ಮಾತ್ರ ಓವರ್ಟೇಕ್ ಮಾಡಬೇಕು. ಗಾಡಿ ಓವರ್ಟೇಕ್ ಆಗುತ್ತೆ ಅಂತ ನೋಡುವ.
ಡ್ರೈವಿಂಗ್ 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 ಇದು ಮತ್ತೆ ಇದು ಡ್ರೈವಿಂಗ್ ಆದ್ರೆ ಫಸ್ಟಿನ ಗಾಡಿ ಆದ್ರೆ
ಫ್ರೆಂಡ್ಸ್, ಮುಂದೆ ಹೋಗ್ತಾ ಇರೋ ಗಾಡಿ ಬಂದ್ಬಿಟ್ಟು ಮುದ್ದೇಬಿಹಾಳ ಹೈದ್ರಾಬಾದ್ ಗಾಡಿ. ಅದು ಹೈದ್ರಾಬಾದಿಂದ ಹೋಗ್ತಾ ಇರೋದು ಮುದ್ದೇಬಿಹಾಳ ಗಾಡಿ. ಅದರ ಅಪೋಸಿಟ್ ಗಾಡಿ ಒಂದು ಬೇಸಿಕ್ಸ್ ಗಾಡಿ ಬರ್ತಾ ಇದೆ. ಅದು ಗಾಡಿ ಬಂದ್ಬಿಟ್ಟು ಐದುನೂರ ಎಪ್ಪತ್ತೇಳು ಸುರ್ಪುರ್ ಪುಣೆ ಗಾಡಿ. ನೋಡಿ, ಅದು ಹೋಗ್ತಾ ಗಾಡಿ ಸುರ್ಪುರ್ ಪುಣೆ ಸುರ್ಪುರ್ ಡಿಪೋ ಗಾಡಿ. ಅದರ ಮುಂದೆ ಮತ್ತೆ ಒಂದು ಗಾಡಿ ಬರ್ತದೆ, ಅದು ಬಂದ್ಬಿಟ್ಟು ಬಳ್ಳಾರಿ ಐದು ಬಳ್ಳಾರಿ ಕಲಬುರಗಿ ಗಾಡಿ, ಸಿರುಗುಪ್ಪ ಡಿಪೋ ಗಾಡಿ ಅದು. ಕೆ ಮೂವತ್ತ್ನಾಲ್ಕು ಎಫ್ ಸಾವಿರದ ನಾಲ್ಕುನೂರ ನಲವತ್ತೆರಡು ಗಾಡಿ ಅದು. ನೋಡಿ, ಸುರ್ಪುರ್ ಇದು ಸಿನ್ನೂರು ಸಿರುಗುಪ್ಪ ಬಳ್ಳಾರಿ ಕಲಬುರಗಿ ಗಾಡಿ ಅದು. ಅದ್ರ ಮುಂಚೆ ಹೋಗಿರೋ ಗಾಡಿ ಬಂದ್ಬಿಟ್ಟು ಸುರ್ಪುರ್ ಶಾಪುರ್ ಸಿಂದಗಿ ಇಂಡಿ ಚಡಚಣ ಸೊಲ್ಲಾಪುರ್ ಪುಣೆ ಗಾಡಿ ಅದು ಮುಂದೆ ಹೋಗಿರೋ ಗಾಡಿ. ಅದು ಬಂದ್ಬಿಟ್ಟು ಐನೂರ ಎಪ್ಪತ್ತೇಳು ಗಾಡಿ ನಂಬರು, ಸುರ್ಪುರ್ ಡಿಪೋ ಗಾಡಿ. ಫ್ರೆಂಡ್ಸ್, ಇವಾಗ ಸಿನ್ನೂರು ಸಿರು ಸುರ್ಪುರ್ ಸಿಟಿ ಒಳಗೆ ಎಂಟ್ರಿ ಆಗ್ತಾ ಇದ್ದೀವಿ. ನೋಡಿ, ಮಳೆ ಎಲ್ಲ ಬರ್ತಾ ಇದೆ ಸುರ್ಪುರ್ ಒಳಗೆ. ಈಗ ಮುಂದೆ ಮುದ್ದೇಬಿಹಾಳ ಗಾಡಿ ಇನ್ನೂ ಹಂಗೆ ಇದೆ, ಅದು ಸೈಡ್ ಹೊಡೆಯೋಕೆ ಆಗ್ತಾ ಇಲ್ಲ ಮುದ್ದೇಬಿಹಾಳ ಗಾಡಿನ. ಈಗ ಡ್ರೈವರ್ ಸಾಹೇಬ್ರೊಬ್ಬರು ತಲೆ ಕೂತು ಬಿಟ್ಟಿದ್ದಾರೆ, ಕರೆಕ್ಟಾಗಿ ಹೊಡೆ ಆಗ್ತಾ ಇಲ್ಲ. ಸುರ್ಪುರ್ ಪಟ್ಟಣಕ್ಕೆ ಸಿಟಿಗೆ ಎಂಟ್ರಿ ಆಗ್ತಾ ಇರೋದು ಸರ್. ಒಬ್ರು ಮಳೆ ಒಂದು ಬರ್ತಾ ಇದೆ, ಹೀಗಾಗಿ ವೈಪರ್ ಆನ್ ಮಾಡಿದ್ದಾರೆ. ಗ್ಲಾಸ್ಗಳು ಕ್ಲೀನಾಗಿ ಕಾಣ್ತಾ ಇಲ್ಲ.
ಚಾಲೂ ಆಗ್ತದೆ ಸಿಲ್ವರ್ಲಕ್ಕೆ ಮನೆ ಮಂದಿ ಬರೋದು.
ಸುರ್ಪುರ್ ಡಿಪೋ ಇಲ್ಲಿ ಕಾಣಿಸ್ತಾ ಇಲ್ಲ, ಸುರ್ಪುರ್ ಬಸ್ ಡಿಪೋ ಇದು.
ಹೋಗಲ್ಲ ನಾವು ಸೋಮ ನೋಡಿದ್ರೆ ಮಗ ಕೈ ಮಾಡ್ತಾನ.
ಅಲ್ಲಿ ಮುಂದೆ ಒಂದು ಗಾಡಿ ಬರ್ತದೆ, ಅದು ಬಂದ್ಬಿಟ್ಟು ಸುರ್ಪುರ್ ಯಾದಗಿರಿ ಸುರ್ಪುರ್ ಮುನ್ನೂರ ನಾಲ್ಕು ಗಾಡಿ ನಂಬರು.
ಗಾಡಿ ಯಾವ್ದು?
ಆಮೇಲೆ ಅದಾಗಿಂದ ಇಲ್ಲಿ ಸುರ್ಪುರ್ ಶಾಪುರ್ ಸುರ್ಪುರ್ ಒಂದು ಗಾಡಿ.
ನಿಂತಿದ್ದ ಗಾಡಿ ಮುದ್ದೇಬಿಹಾಳ ಅದು, ಮುದ್ದೇಬಿಹಾಳ. ಬಿಜಾಪುರ ಡಿವಿಷನ್. ಹೈದರಾಬಾದ್ ಮುದ್ದೇಬಿಹಾಳ. ಇಲ್ಲೇ ಶಾಪುರದಲ್ಲೇ ಬಂದ ಗಾಡಿ. ಹ್ಮ್, ಶಾಪುರದಲ್ಲಿ ಬರ್ತಾನ. ಗುರುಮಿಟ್ಕಲ್, ಯಾದಗಿರಿ.
ಇವಾಗ ಇದು ಬೈಪಾಸ್ ರೋಡ್ ಲಿಂಗಸೂರು ಇಲ್ಲಿ ಏನು ಕಾಣಿಸ್ತಾ ಇದೆಯಲ್ಲ, ಇದು ಬೈಪಾಸ್ ರೋಡ್ ಈ ಕಡೆ ಹೋಗ್ತಾ ಇರೋದು. ಇದು ಬಸ್ ಸ್ಟ್ಯಾಂಡು ಮತ್ತು ಊರೊಳಗೆ ಬರ್ತಾರೆ ಸುರ್ಪುರ್ ರೋಡ್ ಹೋಗ್ತದೆ. ಊರು ಇರೋದೇ ಗುಡ್ಡದ ಮೇಲೆ ಇದು. ಮೆಲ್ಲಕ್ಕೆ ನಂಗೆ ಗುಡ್ಡ ಏರ್ತಾ ಇರಬೇಕು ಗಾಡಿ. ಅಲ್ಲಿ ಮುಂದೆ ಬರ್ತಾರೆ ಗಾಡಿ ಬಂದ್ಬಿಟ್ಟು ಒಂದು ಟಾಟಾ ಗಾಡಿ, ಐನೂರ ಏಳು ಗಾಡಿ ನಂಬರು, ಬಾಗಲಕೋಟೆ ಸುರಪುರ ನೋಡಿ ಗಾಡಿ ನಂಬರ್ ಐನೂರ ಎರಡು. ಅದರಿಂದ ಒಂದು ಒಂದು ಗ್ರಾಮಾಂತರ ಸರ್. ಈಗ ಏನು ಹೋಗುತ್ತೆ ಐನೂರು ಕೆ ಮೂವತ್ತ್ಮೂರು ಎಫ್ ಐನೂರ ಎರಡು ಗಾಡಿ ನಂಬರ್ ಬಾಗಲಕೋಟೆ ಸುರಪುರ ಗಾಡಿ ಬಂದ್ಬಿಟ್ಟು ಬಾ ವಯ ಬಾಗಲಕೋಟೆ ವಯ ಬಂದ್ಬಿಟ್ಟು ಮುದ್ದೇಬಿಹಾಳ, ತಾಳಿಕೋಟೆ, ಹುಣಸಗಿ, ಕೆಂಬಾವಿ, ಸುರಪುರ, ಸುರಪುರ ಬಾಗಲಕೋಟೆ ಗಾಡಿ ಹೋಗುತ್ತೆ ಈಗ ಐನೂರ ಎರಡು ಗಾಡಿ ನಂಬರ್. ಮುಂದೆ ಒಂದು ಆಂಜನೇಯ ಸ್ಟ್ಯಾಚು ಇದೆ ಅಲ್ಲಿ ದೊಡ್ಡದಾಗಿ. ಇದು ನಗರಸಭಾ ಕಾರ್ಯಾಲಯ ಹತ್ರನೇ ಇರೋದು ಆಂಜನೇಯ ಸ್ಟ್ಯಾಚು.
ಸುರ್ಪುರ್ದಾಗ ಸುರ್ಪುರ್ದಾಗ ಇದೀವಿ ನಾವು. ಸುರ್ಪುರ್ದಾಗ ಇದೀವಿ.
ಎಲ್ಲ ಮುಂದೆ ಕಾಣಿಸ್ತಾ ಇರೋದು ಚೌಡೇಶ್ವರಿ ದೇವ ದೇವಸ್ಥಾನ ಅದು ಸುರ್ಪುರಲ್ಲಿ.
ಜೋರೈತೆ ಮಳೆ.
ಅಲ್ಲಿ ಮುಂದೆ ಬರ್ತದೆ ಗಾಡಿ ಬಂದ್ಬಿಟ್ಟು ಕೆ ಮೂವತ್ತ್ಮೂರು ಎಫ್ ಆರುನೂರ ಹದಿನೆಂಟು ಯಾದಗಿರಿ ಗಾಡಿ, ಯಾದಗಿರಿ ಶಾಪುರ್ ಯಾದಗಿರಿ ಗಾಡಿ ಬರ್ತದೆ, ನಾನ್ ಸ್ಟಾಪ್ ಗಾಡಿ ತಡೆಯರಹಿತ. ಅಲ್ಲಿ ಮುಂದೆ ಏನು ಕಾಣಿಸ್ತದೆ ನೋಡಿ, ಅದು ಬಂದ್ಬಿಟ್ಟು ಬಸವೇಶ್ವರ ಸರ್ಕಲ್ ಹತ್ರ ಗುರು ಬಸವೇಶ್ವರ ಸ್ಟ್ಯಾಚು ಇರೋದು.
ಈ ಮುಂದೆ ಬರ್ತಾ ಇರೋ ಗಾಡಿ ಬಂದ್ಬಿಟ್ಟು ಹಡಗಲಿ ಹೊಸಪೇಟೆ ಕಲಬುರಗಿ ಗಾಡಿ, ಮುನ್ನೂರ ಹದಿನೆಂಟು ಗಾಡಿ ನಂಬರ್. ಹಡಗಲಿ, ಹಗರಿಬೊಮ್ಮನಹಳ್ಳಿ, ಮರಿಯಮ್ಮನಹಳ್ಳಿ, ಹೊಸಪೇಟೆ, ಗಂಗಾವತಿ, ಸಿಂಧನೂರು, ಮಸ್ಕಿ, ಲಿಂಗಸೂರು, ಸುರಪುರ, ಶಹಾಪುರ್, ಜೇವರ್ಗಿ, ಕಲಬುರ್ಗಿ. ಕೆ ಮೂವತ್ತೈದು ಎಫ್ ಮುನ್ನೂರ ಹದಿನೆಂಟು ಹಡಗಲಿ ಡಿಪೋ ಗಾಡಿ.
ಆ ಸಂತೋಷ ಇದ್ದನಲ್ರಿ ನಮ್ಮ ಮನ್ಯಾಗ ಕೂಲಿ ಬರವ
ನೋಡಿ, ಇಲ್ಲಿಂದ ಗುಡ್ಡ ಏರ್ತಾ ಇರೋದು.
ಬಂದಿಲ್ಲ
ಇಲ್ಲಿ ಬಸ್ ಸ್ಟ್ಯಾಂಡ್ ಎಲ್ಲ ಗುಡ್ಡದ ಮೇಲೆ ಇದೆಯಲ್ಲ ಅದು, ಹಂಗಾಗಿ ಇಲ್ಲಿಂದ ಬೆಟ್ಟ ಏರ್ತಾ ಇರೋದು ಗಾಡಿ.
ಅವನ ಲೆಕ್ಚರ್ ನೋಡಿದೇವ್ರಿ. ನನಗೇನಂದನು ಅರ್ಧ ಅರ್ಧ ನಮ್ತದನ ಅಂತ.
ಹ್ಞೂ ಫ್ರೆಂಡ್ಸ್, ಇದೆ ನೋಡಿ ಸುರಪುರ ಬಸ್ ಸ್ಟ್ಯಾಂಡ್ ಕಾಣಿಸೋದು. ಶ್ರೀ ನಾಲ್ವಡಿ ರಾಜ ವೆಂಕಟಪ್ಪ ನಾಯಕ್ ಬಸ್ ನಿಲ್ದಾಣ ಸುರಪುರ ಅಂತ ಮುಂದೆ ಇರೋದು ಕಾಣಿಸ್ತಾ ಇರೋದು ನೋಡಿ. ಬಸ್ ಸ್ಟ್ಯಾಂಡು ಇವಾಗ ನಾವು ಸುರಪುರ ಬಸ್ ಸ್ಟ್ಯಾಂಡಲ್ಲಿ ಎಂಟ್ರಿ ಕೊಡ್ತಾ ಇರೋದು ಗಾಡಿ. ಇಲ್ಲಿ ನೋಡಿ ಸುರಪುರ್ ಗಾಡಿ ಇದೆ, ಇದು ಯಾವ್ದಂತ ನೋಡೋಣ.
ಹೊಂಟ್ರಿ ಹೊಂಟ್ರಿ, ನಾವು ಸುತ್ತ ಬಂದಿನಿ ಹಚ್ತೆ ಮನೆಗೆ ಹಚ್ತೀನಿ.
ಗಾಡಿ ಧಾರವಾಡ ಹುಬ್ಳಿ ಸುರಪುರ ಗಾಡಿ. ಇದೆಲ್ಲ ಸುರಪುರ ಬಸ್ ಸ್ಟ್ಯಾಂಡ್ ಇದು. ಇಲ್ಲಿ ಹಾಸನ ಗಾಡಿ ಇಲ್ಲಿದೆ ನೋಡಿ.
ಏ ಆಟೋ.
ಇಲ್ಲಿ ಮುಂದೆ ಕಾಣಿಸ್ತಾ ಇರೋ ಗಾಡಿ ಕಲಬುರಗಿ ಹಾಸನ ಗಾಡಿ. ಇಪ್ಪತ್ತಾರು
ಅಲ್ಲಿ ಮುಂದೆ ಹೋದ್ರೆ ಕೇಳ್ರವ.
ಫ್ರೆಂಡ್ಸ್, ಇವಾಗ ಸುರಪುರ ಬಸ್ ಸ್ಟ್ಯಾಂಡ್ ಬಿಟ್ಟು ಮುಂದೆ ಹೋಗ್ತಾ ಇದೆ ಗಾಡಿ, ಕಲಬುರಗಿ ಮೈಸೂರು ಗಾಡಿ. ನೋಡಿ, ಈ ಸುರ್ಪುರಲ್ಲಿ ಗಾಂಧಿ ಚೌಕ್ ಹತ್ರ ನಾವಿರೋದು ಪ್ರೆಸೆಂಟಾಗಿ. ನೋಡಿ,
ಓಡಿ ಏಟ ಜೇಟ್ ಹೇಳ್ತಾನ ಅವಾಗ.
ಗಾಂಧಿ ಚೌಕ್ ಕ್ರಾಸ್ ಮಾಡಿ ಮುಂದೆ ಹೋಗ್ತದೆ ಗಾಡಿ.
ಅವ್ರ ಅವ್ರ ಅಣ್ಣ ಅಂತ
ತುಂಬ ಇಕ್ಕಟ್ಟಾದ ರಸ್ತೆ ಅದು. ಯಾರು ಗಾಡಿ ಬಂದ್ರಪ್ಪ ಅಪೋಸಿಟ್ ಬಂದ್ರೆ ಗಾಡಿ ನಿಲ್ಲಿಸ್ಬೇಕಾಗತ್ತೆ.
ಪೆಟ್ರೋಲ್
ನೋಡಿ, ಜಾಮ್ ಆಯ್ತು. ಗಾಡಿ ಹೋಗ್ತಾ ಇಲ್ಲ ಮುಂದೆ, ಜಾಮ್ ಆಯ್ತು.
ಹಾಂ.
ನೋಡಿ, ಅಪ್ಪ ಏರೋದು ಬಂದ್ಬಿಟ್ಟು ಅದು ಗುಡ್ಡ ಏರಿ ಗುಡ್ಡ ಇಳಿದು, ಇದು ಅಪ್ ಡೌನ್ ಅಪ್ ಡೌನ್ ಗುಡ್ಡ ಏರೋದೇ ಇದೇ ಥರ.
ಅವ್ರು ಇಪ್ಪತ್ತು
ಎಲ್ಲ ಸಿ ಸಿ ರೋಡ್. ಇದು ಒಂದು ಒಳ್ಳೆಯ ಒಳ್ಳೆ ಮಾಡ್ಯಾರ. ಒಳಗಡೆ ಯಾವುದು ಟಾರ್ ರೋಡ್ ಇಲ್ಲ, ಎಲ್ಲ ಸಿ ಸಿ ರೋಡೇ ಮಾಡ್ಬಿಟ್ಟಾರೆ. ಬಿಟ್ಟು ಬೇಗ ಹಾಳಾಗಲ್ಲ
ಅವರ ಕೊಡ್ಲಿಲ್ಲ.
ನೋಡಿ, ಕುಪ್ಪೆ ಆಗುತ್ತದೆ.
ಅವ್ರ ಕಡೆ ಹಾಕ್ತಾರ, ನಿಮ್ ಕಡೆ ಹಾಕ್ತಾರ, ಕೊಡಲ್ಲ. ಅವರು ಗೌಡ ಹೇಳಿ ನಾನು ಹೂವು ಕೊಡ್ತೀನಿ. ಅವರು ಕೂಡ ಅವ್ರ ತರ ಬಂದು ಬಂದ್ರೆ ನಾನು ನೋಡ್ತೀನಿ. ಏ ಏಟು ಬೇಕು ಅವ್ರ ಕಡೆಯಿಂದ ಕೊಡ್ಬೇಕಂತ ನೀವು
ಒಂದು ನೀರು ಆ ಕಡೆ ಹಾರಕತ್ತದ ಈಗ.
ಅವ್ರ ಕಡೆಯಿಂದ ಕೊಡಿಸಿ.
ಅದು ಇದು ಮಾಡ್ಬೇಕು.
ಸೂಪರ್ ಆದ ಪ್ಲೇಸ್ನ ಇದೆ ಇಲ್ಲಿ. ಎಲ್ಲ ಒಳಗಡೆ ಸಿಟಿ, ಗಾರ್ಡನ್ ಸಿಟಿ ಇದ್ದಂಗೆ ಇದೆ ಸುರ್ಪುರು.
ಒಳಗೆ
ಅವ್ರ
ಯಾಕಂದ್ರೆ ಬೆಟ್ಟ ಅಲ್ವಾ, ಹಂಗಾಗಿ ಗಿಡ ಮರಗಳನ್ನ ಜಾಸ್ತಿ ಇದೆ ಒಳಗಡೆ, ಅಷ್ಟೇ ಮನೆಗಳನ್ನೂ ಇದೆ
ನಾನು ತಲೆ
ಒಂದು
ನೋಡಿ. ಇದು ಇನ್ನು ಸುರ್ಪುರ್ ಊರ ಒಳಗಡೆ ಇಷ್ಟೊಂದು ಸ್ವಚ್ಛ ಪರಿಸರ ಇರೋಲ್ಲ.
ತಪ್ಪು ಅಂದ್ರೆ ನಾನು ಅಂಬರೀಷ್ ಕೇಳ್ತಿದ್ನೇನ? ನಮ್ಮ ಮನೆಗೇನಿಲ್ಲ, ನಾನು ಎಲ್ಲಿನಿಲ್ಲ. ಮದುವೆ ಬರ್ದು ಕೊಡ್ರಿ ಅಂತಂದು ಆ ಹುಡುಗನ ಮೇಲೆ ಹಾಕ್ಬಿಡೋದು.
ಇಲ್ಲಿ ಮುಂದೆ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಹಡಗಲಿ ಹೊಸಪೇಟೆ ಕಲಬುರಗಿ ಗಾಡಿ, ಮುನ್ನೂರ ಎಪ್ಪತ್ತ್ಮೂರು ಗಾಡಿ ನಂಬರ್.
ಯೂಸ್ ಮಾಡ್ಯ ನಾವು.
ಹಡಗಲಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ,
ಈಗ ಈಗ ನನ್ನ ತಕ್ಕಿರ್ತೀವಪ್ಪ ಅಂತಂದ್ರೆ ನಾನು
ಗಂಗಾವತಿ, ಸಿನ್ನೂರು, ಮಸ್ಕಿ, ಲಿಂಗಸೂರು, ಸುರ್ಪುರ್, ಶಹಾಪುರ್, ಜೇವರ್ಗಿ, ಕಲಬುರಗಿ. ಬಸ್ ನಂಬರ್ ಮುನ್ನೂರ ಕೆ ಮೂವತ್ತೈದು ಎಫ್ ಮುನ್ನೂರ ಎಪ್ಪತ್ತ್ಮೂರು ಗಾಡಿ ನಂಬರ್.
ಏ ಅವ ಏ ನನಗೆ ಬರಕ ಬಸ್ ಕೊಡ್ಲಿ ಅಂಬರೀಷ್ ಅಂತ ಅದನ್ನ ಹ್ಞೂ ಅಂತ ಬಿಡಪ್ಪ, ಹೆಂಗ್ ಬಿಡ.
ಇವಾಗ ಇಷ್ಟ ಆಗ್ತಾ ಇರುತ್ತೆ. ಈಗ ಮತ್ತೆ ಡೌನ್ ಇಳ್ತಾರೆ ಗಾಡಿ.
ಏ ಇಲ್ಲ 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 ಇಲ್ಲ, ಆ ಕಡೆ ಹೋದ. ಅವ್ರು ಅವ್ರ ಅವ್ರು ಎರಡು ಲಕ್ಷ ಕೊಡ್ತೀನಿ ಅವ್ರಿಗೆ. ಆ ಹುಡುಗ ಆ ಹುಡುಗನ ತಂದೆ ತಾಯಿ ಈಗ ಟಿಕೆಟಿಗೆ ಐದು ಲಕ್ಷ ಬೇಕಂತ ಕುಂತಾನೆ ಈಗ. ನನ್ನ ಅಂಬರೀಷ ನಿಮಗೆ ಫೋನ್ ಮಾಡಿಬಿಟ್ಟು ಇವ್ರು ನನ್ನ ಐವತ್ತು ಇಷ್ಟು ಮಾಡಿದಂತ ಕೇಳಕತ್ತ.
ಮುಂದೆ ಮತ್ತೊಂದು
ಅವ್ರು ಎರಡು ಲಕ್ಷ ಕೊಡ್ತೀವಿ ಅಂದ್ರೆ ಅಂತ ಅವ್ರು.
ಹಡಗಲಿ ಕಲಬುರಗಿ ಗಾಡಿ ಹೋಗ್ತಾ ಇರೋದು. ಒಂದು ಬಿ ಎಸ್ ಫೋರು, ಒಂದು ಬಿ ಎಸ್ ತ್ರೀ ಗಾಡಿ ಹೋಗ್ತಾ ಇರೋದು.
ಹಾಂ, ಎರಡು ಲಕ್ಷ ಬೇಕು ನಮ್ಮ ಹುಡುಗ ತಂದ್ರೆ ನಡೀತೈತೆ.
ಇದು ಬಿ ಎಸ್ ತ್ರೀ ಗಾಡಿ, ಸೇಮ್ ರೂಟು, ಬಟ್ ಗಾಡಿ ಮಾತ್ರ ಚೇಂಜ್. ಅದು ಬಿ ಎಸ್ ಫೋರು, ಇದು ಬಿ ಎಸ್ ತ್ರೀ. ಇನ್ನೂರ ನಲ್ವತ್ತೆರಡು bus number, B S three ಗಾಡಿ ಓಡಿಸ ಕಲಬುರಗಿಯಿಂದ ಹಡಗಲಿ.
ಏನಂತ?
ಎಲ್ಲಿಗಮ್ಮ ಎಲ್ಲಿಗೆ? ಹಾ ಏರು.
ಹ್ಞೂ, ಕೊಡ್ಬೇಕಂದ್ರೆ ಐತೆ ನಮ್ಮ ಹುಡುಗ ತಪ್ಪು.
ಫ್ರೆಂಡ್ಸ್, ಇವಾಗ ಸುರ್ಪುರ್ ಸಿಟಿ ದಾಟಿದ್ದು. ಇವಾಗ ಇವಾಗ ಇಲ್ಲಿ ಮುಂದೆ ಬರ್ತಾರೆ ನೋಡಿ. ಇದು ಬಂದ್ಬಿಟ್ಟು ಕಲಬುರಗಿ, ಸಾರಿ, ದಾವಣಗೆರೆ ಕಲಬುರಗಿ ಬಸ್ಸು, ದಾವಣಗೆರೆ ಬಸ್ ಡಿಪೋ ಗಾಡಿ. ವಯ ಬಂದ್ಬಿಟ್ಟು ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಗಂಗಾವತಿ, ಸಿಂಧನೂರು, ಮಸ್ಕಿ, ಲಿಂಗಸೂರು, ಸುರ್ಪುರ್, ಶಹಾಪುರ್, ಜೇವರ್ಗಿ, ಕಲಬುರಗಿ ಗಾಡಿ.
ಕೆ ಹದಿನೇಳು ಎಫ್ ಎರಡು ಸಾವಿರದ ಇಪ್ಪತ್ತ್ಮೂರು ಗಾಡಿ ನಂಬರು. ದಾವಣಗೆರೆ ಫಸ್ಟ್ ಡಿಪೋ ಗಾಡಿ ಅದು ಹೋಗಿರೋದು. ಇವಾಗ ನೋಡಿ, ಇವು ಸಿಟಿ ದಾಟ್ತಾ ಇದೀವಿ. ದಾಟಿ ಕಸಿ ಇವಾಗ ಮುಂದೆ ಹೋಗ್ತಾ ಇದೀವಿ. ಇಲ್ಲಿ ಸ್ವಲ್ಪ ಅಪ್ಪಿದೆ ಇದು ಬೆಟ್ಟ ಅಗದು ಸೆಂಟ್ರಲ್ಲಿ ರೋಡ್ ಮಾಡಿರೋದು. ಅಂದ್ರೆ ಬೆಟ್ಟ ಅಂದ್ರೆ ಅಷ್ಟೊಂದು ದೊಡ್ಡ ಬೆಟ್ಟ ಅಲ್ಲ, ಸ್ವಲ್ಪ ಲೈಟಾಗಿರೋದನ್ನ ಅದನ್ನ ಅಗದು ಕಸಿ ರೋಡ್ ಸೆಂಟ್ರಲ್ ರೋಡ್ ಮಾಡಿರೋದು. ನೋಡಿ, ಇವಾಗ ಡೌನ್ ಆಗ್ತಾ ಇದೆ ನೋಡಿ. ಇಲ್ಲಿಗೆ ಸುರ್ಪುರ್ ಸಿಟಿ ಎಂಡ್ ಆಯ್ತು ನೋಡಿ. ನೋಡಿ, ಹದಿನೆಂಟುನೂರ ಐವತ್ತೇಳು ಭಾರತದ ಕ್ರಾಂತಿಕಾರ ನಾಡಿನ ರಾಜ ವೆಂಕಟಪ್ಪ ನಾಯಕ್. ಫ್ರೆಂಡ್ಸ್, ನಾವು ಇವಾಗಿರೋದು ಪ್ರೆಸೆಂಟ್ ಆಗಿ ತಿಂತಿನ ಬ್ರಿಡ್ಜಿಂದ ಗೋಲ್ಪಲ್ಲಿ ಪಲ್ಲಿ ಹತ್ರ ಬ್ರಿಡ್ಜ್ ಹತ್ರ ನೋಡಿ. ಇದು ಎಷ್ಟೊಂದು ಡೌನು ಇದೆ ನೋಡಿ ಈ ಥರ. ಇದು ಮೋಸ್ಟ್ ಡೇಂಜರಸ್ ರೋಡ್ ಇದು. ಇದು ಕಲಬುರಗಿ ಲಿಂಗಸೂರು ರೋಡಲ್ಲಿ ಬರುತ್ತೆ ಅದು. ನೋಡಿ, ರೋಡ್ ಒಳ್ಳೆ ಹಾವು ಹೋದಂಗೆ ಕಾಣಿಸ್ದಂಗೆ ಕಾಣಿಸ್ತದೆ. ಇದು ಹಳ್ಳ, ಇದು ಆಪೋಸಿಟ್ ಹರಿಯೋದು ನೀರು ನೋಡಿ, ಇದು ಕಾಣಿಸ್ತಿದ್ಯಾ ನೋಡಿ. ಫುಲ್ಲು ಬೆಟ್ಟ ಇದೆ, ಅಪ್ಪ ಇರೋದು ಇದು. ಒಂದೇ ಟೇಕಲ್ಲಿ ಏರೋಕ್ಕಾಗಲ್ಲ ಗಾಡಿ. ಗೇರ್ ಚೇಂಜ್ ಮಾಡಿ ಗೇರ್ ತೆಗಿಸಿದ್ರೆ ತೆಗಿತದೆ ಗಾಡಿ, ಯಾವುದಾದ್ರೂ ಗಾಡಿ ಅಪ್ಪಲ್ಲಿ. ನೋಡಿ, ಇಲ್ಲಿ ತೆಗಿತಾ ಇದ್ದಾರೆ ನೋಡಿ ಗೇರ್ ಇವಾಗ. ಹ್ಞೂ ಆಯ್ತಾ, ಗಾಡಿ ತೆಗೆದ್ರೆ ನೋಡಿ. ಗೇರ್ ತೆಗಿಲಿಲ್ಲಪ್ಪ ಅಂದ್ರೆ ಗಾಡಿ ಏರೋದೇ ಇಲ್ಲ ಇಲ್ಲಿ. ಫುಲ್ ದಟ್ಟ, ಆ ಕಡೆ ಈ ಕಡೆ ಫುಲ್ ಕಾಡು ಜಂಗಲ್.
ಸ್ಲೀಪರ್ ಗಾಡಿ ಎಲ್ಲಿ ನಮ್ಮ ಗಾಡಿನೇ ಬರ್ತಾರೆ, ಬರ್ತಾರೆ, ಕರೆಕ್ಟ ಬರ್ತಾರೆ ನಮ್ಮ ಗಾಡಿ.
ರಾಯಚೂರು ಡಿಸ್ಟಿಕಲ್ಲಿ ಕೆಲವೊಂದು ಪ್ಲೇಸಲ್ಲಿ ಇನ್ನೂ ಕಾಡು ಉಳ್ಕೊಂಡಿದೆ.
ಇದೇ ಗಾಡಿ
ಅದರಲ್ಲಿ ಇದು ಒಂದು ನಿಯರ್ ಬೈ ಗುರುಗುಂಟ, ಲಿಂಗಸೂರು ತಾಲೂಕಿನಾಗ ಇದು.
ಇವರೇ ಬಂದಿರ್ತಾರೆ ಹಂಗೆ ಇವತ್ತೇ ಹೇಳ್ತಾರಲ್ಲ. ಇದೇ ಗಾಡಿ ಇರ್ತಲ್ಲ, ಈ ಗಾಡಿ ಪಕ್ಕನೇ ಬಂದಿರ್ತಾರೆ ಗಾಡಿ.
ಇದು ತಿಂತಿನಿ ಬ್ರಿಡ್ಜಿಂದ ಗುರುಗುಂಟವರೆಗೂ ಇದು ಒಂಥರ ಕಾಡು, ಗೋಲ್ಪಲ್ಲಿ ಬೆಟ್ಟ ಎಲ್ಲ ಸುತ್ತ ಇದೆ ಈ ಕಡೆ ಎಲ್ಲ.
ಯಾವತ್ತು ಬರ್ತಾರೆ, ಅದೇ ಬರ್ತದೆ ನಮ್ಮ ಹೌದು.
ಚಂದ್ರಕಾಂತ ಫೋನ್ ಮಾಡಿದ್ರೆ ನಾ ಹೇಳ್ತಾವ. ಹಾ, ನಿಮ್ದು ಒಂದು ಐದು ಕಿಲೋಮೀಟರ್ ಹತ್ತು ಕಿಲೋಮೀಟರ್ ಬಂದು ಇಲ್ಲಿ ಮಾಡೋದು. ಆಯ್ತಾ, ಎಂಟ್ರಿ ಮಾಡಿಸ್ತಾರ ಟೋಲ್ ಗೇಟ್ದಾಗ, ಅಲ್ಲಿ ನಿಂದಿರ್ತೀನಿ ಬನ್ನಿ ಅಂತಾರ.
ನೋಡಿ ಮುಂದೆ ಇನ್ನು ಆಯ್ತು, ಇದು ಸ ಮುಂದೆ ಹೋದ್ರೆ ಸಮತಟ್ಟ ಹೋದ ಅದು ಇನ್ನು ಯಾವುದೋ ರೀತಿ ಬೆಟ್ಟ ಗಿಟ್ಟ ಯಾವುದು ಟಚ್ ಆಗಲ್ಲ. ಇನ್ನು ಲಿಂಗಸೂರು ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರ್ ಇದೆ ಇಲ್ಲಿಂದ. ನೆಕ್ಸ್ಟ್ ಬರೋದು ಗುರುಗುಂಟ. ನೋಡಿ, ಇನ್ನೊಂದು ಹತ್ತು ಕಿಲೋಮೀಟ್ರ್ ಇದೆ ಲಿಂಗಸೂರು ಬರ್ತಾ. ಮಳೆ ಆಗಿದೆ ಇವಾಗ ಜಸ್ಟ್ ಇವಾಗಲೆಲ್ಲ. ಒಂಥರ ತಂಪಾದ ವಾತಾವರಣ, ಕೂಲಾಗಿ ಗಾಳಿ ಬರ್ತಾಯಿದೆ. ಇದು ಇದು ಮುಂದೆ ಊರು ಬರ್ತಾ ಇರುತ್ತೆ ನೋಡಿ, ಇದು ಎರಡೋಣೆ ಅಂತೇಳಿ. ಇನ್ನೊಂದು ಹತ್ತು ಹದಿನೈದು ಕಿಲೋಮೀಟ್ರ್ ಹೋದ್ರೆ ಲಿಂಗಸೂರು. ಅಲ್ಲಿ ಮುಂದೆ ಹೋಗ್ತಾ ಇದೆ ನೋಡಿ ಗಾಡಿ, ಅದು ಬಂದ್ಬಿಟ್ಟು ಹುಮ್ನಾಬಾದ್ ಬೆಂಗಳೂರು ಗಾಡಿ, ಅದು ಹೋಗ್ತದೆ ಗಾಡಿ. ಆಮೇಲೆ ಅದರ ಮುಂದೆನೇ ಒಂದು ಅಮೋಘ ವರ್ಷ ಗಾಡಿ ಬರ್ ಹೋಗ್ತಾ ಇದೆ ಮುಂದೆ. ಅದು ಗೊತ್ತಿಲ್ಲ ಯಾವ ಗಾಡಿನೋ ಗೊತ್ತಿಲ್ಲ, ಅದು ಅಮೋಘ ವರ್ಷ ಗಾಡಿ. ಕೆ ಜಿ ಎಫ್ ಗಾಡಿ ಕಣಕ್ ಕಾಣುತ್ತೆ. Bengaluru K G F S K G F ಗಾಡಿ ಅಮೋಘ ವರ್ಷ ವರ್ಷ ಜಾಲಹಳ್ಳಿ ಬಸ್ ಅದು. ಜಾಲಹಳ್ಳಿ, ಲಿಂಗಸೂರು, ಸಿನ್ನೂರು, ಬಳ್ಳಾರಿ, ಬೆಂಗಳೂರು ಗಾಡಿ, ಕೆ ಜಿ ಎಫ್ ಗಾಡಿ ಅದು, ಅಮೋಘ ವರ್ಷ ಗಾಡಿ ಹೋಗ್ತಾರೆ. ಫ್ರೆಂಡ್ಸ್, ಲಿಂಗಸೂರು ಹತ್ತತ್ರ ಇರೋದು ನಾವು. ಇನ್ನೂ ಒಂದು ಎರಡು ಮೂರು ಕಿಲೋಮೀಟ್ರ್ ಹೋದರೆ ಲಿಂಗಸೂರು ಬರುತ್ತೆ. ನೋಡಿ, ಇಲ್ಲಿಂದ ಸ್ವಲ್ಪ ರೋಡ್ ಇಲ್ಲಿ ಚೆನ್ನಾಗಿದೆ, ಪರವಾಗಿಲ್ಲ, ಇಲ್ಲಿ ಅಗಲ ಮಾಡಿದ್ದಾರೆ. ಬಟ್ ಅಲ್ಲಿ ಹಿಂದೆನೆ ಮಾತ್ರ ತುಂಬ ಚಿಕ್ಕದು ಮಾಡಿಬಿಟ್ಟಿದ್ದಾರೆ ಅದು.
ಈಗ ಬೆಂಗಳೂರಿಗೆ ಹೋಗಿದ್ದೇವೆ, ಇಷ್ಟು ಸಂತೋಷ ನಾವೆಲ್ಲ.
ನೋಡಿ, ಈ ಥರ ರೋಡ್ ಅಗಲ ಇತ್ತಪ್ಪ ಅಂದ್ರೆ ಗಾಡಿನ ಓವರಾಗಿ ಆರಾಮಾಗಿ ಹೋಗ್ಬೋದು.
ಕರ್ನಾಟಕ ಕಲಬುರ್ಗಿ ಹೋಗಿದ್ದೆವು, ಆರ್ತಿ ಒಂದು ಹಾಕಿದ್ರು ಹೊಸ ಗಾಡಿ ಅಲ್ಲಿ ಐದಾರು ಗಾಡಿ
ಅಲ್ಲಿ ಪೂರ್ತಿ ಸಿಂಗಲ್ ರೋಡ್ ಆದಂಗೆ ಆಗ್ಬಿಟ್ಟಿದೆ ಹಿಂದ್ಗಡೆ. ಅಪ್ ಟು ಎಲ್ಲಿಂದವರೆಗೆ ಅಂದರೆ ಈ ಲಿಂಗಸೂರು ಇನ್ನೊಂದು ಐದು ಕಿಲೋಮೀಟ್ರ್ ಐತಲ್ಲ, ಅದು ದಾಟಿಂದ ಅಲ್ಲಿಂದ ಅಪ್ ಟು ಹತ್ತಿಗೂಡೂರ್ವರೆಗೂ ಚಿಕ್ಕದೇ ರೋಡು.
ಎಲ್ಲರೂ ಮಾಡ್ಲಕತ್ತಾರ. ಅವನು ತೊಗೊಳಕದ್ರು, ನಾನು ತೊಗೊಳಕ ಎಲ್ಲ ವಾಪಸ್ ಹಾಕದ್ರು.
ಒಂದು ಗಾಡಿ ಬಂತಂದ್ರೆ ಇನ್ನೊಂದು ಗಾಡಿ ಕಂಪಲ್ಸರಿ ರೋಡ್ ಇಳಿಸ್ಬೇಕು. ಆ ಥರ ಓವರ್ಟೇಕ್ ಓವರ್ಟೇಕ್ ಮಾಡೋದಂದ್ರೆ ತುಂಬ ಕಷ್ಟ ಆಗುತ್ತೆ. ಆ ಥರ ರೋಡ್ ಇರೋದು.
ನಮ್ಮ ಎರಡು ಒಂದು ಏನೋ ಐಟಮ್.
ಈ ಥರ ಇಲ್ಲಿ ಮಾಡಿದ್ದಾರೆ ನೋಡಿ, ಈ ಥರ ಇತ್ತಪ್ಪ ಅಂದರೆ ಒಂದು ಲೆಕ್ಕಕ್ಕೆ ಓಕೆ ಸೂಪರ್. ನೋಡಿ ಇವಾಗ ಗಾಡಿ ಓವರ್ಟೇಕ್ ಮಾಡ್ಕೊಂಡು ಆರಾಮಾಗಿ ಹೋಗ್ತಾ ಇದೆ. ಮುಂದೆ ಅಂದರೆ ಸ್ವಲ್ಪ ಟರ್ನಿಂಗ್ ಇದೆ, ಸ್ವಲ್ಪ ಓವರ್ಟೇಕ್ ಮಾಡೋಕ್ಕಿಂತ ಮೊದಲು ನೋಡ್ತಾ ಇದ್ದಾನೆ. ಈಗ ಮುಂದೆ ಬರೋದು ಲಿಂಗಸೂರು ನೋಡಿ. ಈಗೇನು ಈಗಿನ ಅಪ್ ಆಯ್ತಲ್ಲ, ಈ ಡೌನ್ ಆಗಿಂದ ಅಪ್ಪಲ್ಲೇ ಏರಿದಪ್ಪ ಅಂದರೆ ಸ್ಟಾರ್ಟ್ ಆಗೋದು ಲಿಂಗಸೂರು. ಮುಂದೆ ಒಂದು ಅಮೋಘ ವರ್ಷ ಗಾಡಿ, ಆಮೇಲೆ ಒಂದು ಬೇಸಿಕ್ಸ್ ಗಾಡಿ, ಕಲ್ಯಾಣ ಕರ್ನಾಟಕ, ಎರಡು ಗಾಡಿ ಹೋಗ್ತಾ ಇದೆ. ಬಟ್ ಸೈಡ್ ಹೊಡೆಯೋದು ತುಂಬ ಕಷ್ಟ, ಸ್ವಲ್ಪ ದೂರ ಇದೆ, ಒಂದು ಇನ್ನೂರು ಮುನ್ನೂರು ಮೀಟರ್ ದೂರದಲ್ಲಿ ಇದೀವಿ. ಮುಂದೆ ಗಾಡಿಗಳಿದಾವಲ್ಲ, ಓವರ್ಟೇಕ್ ಮಾಡ್ಕೊಂಡು ಓವರ್ಟೇಕ್ ಮಾಡ್ಕೊಂಡು ಹೋಗ್ಬೇಕಂದ್ರೆ ಕಷ್ಟ ಆಗುತ್ತೆ. ಬಟ್ ನಿಮಗೆ ಕಾಣಿಸ್ತಾ ಇದೆ ಅನ್ಕೊಂತೀನಿ, ಕಾಣಿಸಲ್ಲ. ಗಾಡಿಗಳು ಬೇರೆ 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 ಬರ್ತಾ ಇದ್ದಾವೆ. ಅವು ಮುಂದೆ ಒಂದು ಟೆಂಪೋ ಇದೆ, ಆ ಟೆಂಪೋ ದಾಟಿಂದ ಅವು ಬೇಕಾದ್ರೆ ಕಾಣಿಸ್ತಾ ಇದೆ ಗಾಡಿ. ಮುಂದೆ ಒಂದು ಬಸ್ ಬರ್ತಾ ಇದೆ. ಮೋಸ್ಟ್ಲಿ ಹಾಂ ಹೊಸಪೇಟೆ ದೇವದುರ್ಗ ನೋಡಿ ಗಾಡಿ ಹೋಗಿರೋದು. ಹೊಸಪೇಟೆ, ಗಂಗಾವತಿ, ಸಿನ್ನೂರು, ಮಸ್ಕಿ, ಲಿಂಗಸೂರು, ತಿಂತಿನಿ ಬ್ರಿಡ್ಜ್, ಜಾಲಹಳ್ಳಿ, ದೇವದುರ್ಗ ಗಾಡಿ. ಬೆಳಗ್ಗೆ ಹೋಗಿ ಸಾಯಂಕಾಲ ರಿಟರ್ನ್ ಹೋಗೋದು ಗಾಡಿ. ಗಾಡಿ ನಂಬರ್ ಕೆ ಎ ಮೂವತ್ತಾರು ಎಫ್ ಹದಿನೈದು ಐವತ್ತ್ಮೂರು ಗಾಡಿ ನಂಬರು. ದೇವದುರ್ಗ ಡಿಪೋ ಗಾಡಿ ನೋಡಿ. ಅಲ್ಲಿ ಮುಂದೆ ಹೋಗ್ತಾ ಇದೆ ಗಾಡಿ. ನಿಮ್ಗೆ ಸ್ವಲ್ಪ ಜೂಮ್ ಮಾಡಿ ಟ್ರೈ ಮಾಡ್ತೀನಿ ತೋರ್ಸೋದಕ್ಕೆ. ನೋಡಿ ಎರಡು ಗಾಡಿ ಕಾಣಿಸ್ತಾ ಇದೆಯಾ? ನೋಡಿ, ಒಂದು ಅಮೋಘ ವರ್ಷ ಹೋಗ್ತಾ ಇದೆ, ಇನ್ನೊಂದು ಬೇಸಿಕ್ಸ್ ಗಾಡಿ ಹೋಗ್ತಾ ಇದೆ. ಎರಡು ಗಾಡಿ ಹೋಗ್ತದೆ. ನಮ್ಮ ರೂಟಲ್ಲಿ ಅಮೋಘ ವರ್ಷ ಗಾಡಿ ಬರೋದು, ಸಾರಿ ಅಶ್ವಮೇಧ ಗಾಡಿ ಬರೋದೇ ತುಂಬ ಅಪರೂಪ, rare. K S R C ಗಾಡಿ ಅಲ್ವಾ, ನಮ್ಮ ಕಡೆ ಕೆ ಎಸ್ ಆರ್ ಸಿ ಗಾಡಿಗಳು ಕಮ್ಮಿ. ಅದು ಯಾವ ಗಾಡಿ ಅಂತ ನಾನು ಸ್ವಲ್ಪ ನೋ ಮುಂದೆ ಅಲ್ಲಿ ಹೋಗಿ ಲಿಂಗಸೂರು ಬಸ್ ಸ್ಟ್ಯಾಂಡ್ನಾಗ ಸಿಗುತ್ತೆ ಗಾಡಿ, ಅವಾಗ ನೋಡ್ತೀನಿ ಗಾಡಿ ಯಾವ್ದು ಅಂತೇಳಿ. ಮೋಸ್ಟ್ಲಿ ನನಗೆ ಅನಿಸೋ ಮಟ್ಟಿಗೆ ಕೆ ಜಿ ಎಫ್ ಇರಬೇಕು ಅದು ಗಾಡಿ. ಓವರ್ಟೇಕ್ ಮಾಡಿದ್ರೆ ಏನು ಮಾಡ್ಬೋದು, ಓವರ್ಟೇಕ್ ಮಾಡೋಕೆ ಆಗ್ತಾಯಿಲ್ಲ ಈಗ. ಮುಂದೆ ಕುರಿ ಪರಿ ಎಲ್ಲ ಇದ್ದಾವೆ. ಅಶ್ವಮೇಧ ಗಾಡಿ ಕಾಣಿಸ್ತಿದೆಯಾ ನೋಡಿ. ಇದು ಲಿಂಗಸೂರು ಎಂಟ್ರಿ. ಇನ್ನು ಏನು ಗಾಡಿ ಓವರ್ಟೇಕ್ ಮಾಡೋಕ್ಕಾಗಲ್ಲ, ಏನು ಮಾಡಿದ್ರು ಇಷ್ಟೊತ್ತು ಟ್ರೈ ಮಾಡ್ಬೋದಾಗಿತ್ತು, ಬಟ್ ಇವಾಗ ಆಗಲ್ಲ, ಹಿಂದೆನೇ ಹೋಗ್ಬೇಕು ಎಷ್ಟೊತ್ತಿದ್ರೆ ಗಾಡಿ. ಮುಂದೆ ಹೋಗ್ತಾ ಇರೋದು ದೇವದುರ್ಗ ಗಾಡಿ, ಮೋಸ್ಟ್ಲಿ ಯಾವುದೋ ದೇವದುರ್ಗ ಬೆಂಗಳೂರು ಅಂತ ಕಾಣಿಸುತ್ತೆ ಗಾಡಿ.
ಏನ್ ಮಾಡೋದು
ಹೌದು ಕರೆಕ್ಟ್, ಕೆ ಜಿ ಎಫ್ ಗಾಡಿ ಮುಂದೆ ಹೋಗ್ತದೆ, ಕೆ ಜಿ ಎಫ್ ಬೆಂಗಳೂರು ಗಾಡಿ ಅದು. Ashwamedha K A zero seven F ಹದಿನೇಳು ಜೀರೋ ಹದಿನೇಳು ಹತ್ತೊಂಬತ್ತು ಜೀರೋ ಎರಡು ಗಾಡಿ ನಂಬರು,
ಅವ್ರು ಕಲೆಕ್ಟ್ ಮಾಡಿ ಕೊಡ್ತಾರೆ ಬಟ್ಟೆ ಗಣಪತಿ ಎಲ್ಲ.
Bengaluru K G F.
ಏನಿಲ್ಲ, ಪೊಲೀಸ್ ಕಂಪ್ಲೇಂಟ್ ಮಾಡ್ಬಿಟ್ರೆ ಸಾಕು, ಮುಗಿಸ್ಕೊಂಡು ಮಾತಾಡ್ಕೊಂಡು ಹೋಗ್ತಾರೆ. ಏ ಹೋಯ್ತಾರ್ರಿ, ಅದು ಅಲೌನೇ ಇಲ್ಲ ರಿಯಲಿ ಮಾಡಾಕಿದು.
ದೇವದುರ್ಗ ಗಾಡಿ ಇದೆ. ಇದು ಯಾವುದು ಬೆಂಗಳೂರು ಅಂತ ಟೈಮಲ್ಲಿ ಬೆಂಗಳೂರು ದೇವದುರ್ಗ ಬೆಂಗಳೂರು ಯಾವುದು ಇಲ್ಲ. ಬಟ್ ಯಾವ ಗಾಡಿ ಅಂತ ಗೊತ್ತಿಲ್ಲ, ಮುಂದೆ ಹೋಗಿಂದ ಗೊತ್ತಾಗೋದು. ಯಾವುದು ಸಿ ಸಿ ಇ ಸಿ ಆಯಿತೋ ಏನೋ ಗೊತ್ತಿಲ್ಲ. ಬಟ್ ಅದ್ರ ಅದ್ರ ಮುಂದೆ ಇರೋದು ಜಲಹಳ್ಳಿ ಕೆ ಜಿ ಎಫ್ ಗಾಡಿ. ಅದು ಓವರ್ಟೇಕ್ ಮಾಡ್ತಾನ ಇಲ್ಲ, ಮಾಡಲ್ಲ. ಮುಂದೆ ಗಾಡಿ ಇದೆ, ಓವರ್ಟೇಕ್ ಮಾಡೋಕ್ಕಾಗಲ್ಲ. ಗಾಡಿ ಹಿಂದೆ ಮುಂದೆನೇ ಹೋಗ್ತಾ ಇದೆ ಗಾಡಿಗಳು. ಇವಾಗ ಸೈಡ್ ಹೊಡಿತಾ ಇದೆ ಗಾಡಿ, ಅಶ್ವಮೇಧ ಗಾಡಿ.
ಟರ್ನಿಂಗ್ನಾಗ ಬಂದು ಇಲ್ಲಿ ಮುಂದೆ
ನೋಡಿ, ಇದು ಅಶ್ವಮೇಧ ಕೆ ಜಿ ಎಫ್ ಅಶ್ವಮೇಧ ಗಾಡಿ. ನೋಡಿ, ಕೆ ಜಿ ಎಫ್ ಚಾನ್ಸ್ ಇತ್ತು ಹೊಡೆಯೋದಕ್ಕೆ, ಬಟ್ ಆಗಲಿಲ್ಲ.
ಹಿಂದಿನ ಗಾಡಿ ಮುಂದೆ ಹೋಗ್ಬೇಕು ಒಂದು ಐಡಿಯಾ. ಹಾಂ, ಹೋಗೇ ಬಿಟ್ಟವ. ಹೆಂಗಾದ್ರೆ ಹೋಗೇ ಬಿಟ್ಟು.
ಲಿಂಗಸೂರಲ್ಲಿ ಇವಾಗೆಲ್ಲ ನೋಡಿ, ಲಿಂಗಸೂರಲ್ಲಿ ಒಂದು ವಿಚಿತ್ರವಾದ ರೋಡ್ ಮಾಡ್ತಾ ಇದ್ದಾರೆ ಇವ್ರು. ಯಾಕಂತ ನಂಗೆ ಅರ್ಥ ಆಗ್ತಾ ಇಲ್ಲ. ಆ ಕಡೆ ಒಂದು ಈ ಕಡೆ ಒಂದು ಸರ್ವಿಸ್ ರೋಡ್ ಕೊಟ್ಟಿದ್ದಾರೆ. ಸೆಂಟ್ರಲ್ಲಿ ಎರಡು ಗಾಡಿ ಹೋಗಕ್ಕೆ ಮಾತ್ರ ಮಾಡಿದ್ದಾರೆ. ಈ ಥರ ಆದರೆ ಮೋಸ್ಟ್ ಡೇಂಜರಸ್ ರೋಡ್ ಇದೆ. ಯಾಕಂದರೆ ಗಾಡಿಗಳು ಹೊಡೆಯೋದು. ಅದರ ಬದಲು ನಡಬರ್ಕ ಡಿವೈಡರ್ ಮಾಡಿ ಆ ಕಡೆ ಈ ಕಡೆ ಗಾಡಿ ಬಿಟ್ಬಿಟ್ಟಿದ್ರೆ ಬೇಕಾದಂಗೆ ತುಂಬ ಅಗಲನ ರೋಡ್ ಆಗ್ತಿತ್ತು, ಆರಾಮಾಗಿ ಗಾಡಿಗಳು ಪಾಸ್ ಆಗ್ತಿದ್ವು. ಇದು ಯಾವ ಲೆಕ್ಕಕ್ಕೆ ಪ್ಲ್ಯಾನಿಂಗ್ ಮಾಡಿದಾರೋ ಗೊತ್ತಿಲ್ಲ. ತುಂಬ ಅಂದರೆ ತುಂಬ ಇದು ಮಾಡಿದ್ದಾರೆ ನೋಡಿ. ಎರಡು ಗಾಡಿ ಬರ್ಬೇಕಾದ್ರೆ ನೋಡ್ತಾ ಇರ್ತಾರೆ ಅಷ್ಟೇ, ಆ ಕಡೆ ಗಾಡಿ ಈ ಕಡೆ. ನಾವು ಯಾವ ಟೈಮಲ್ಲಿ ಯಾವ ಗಾಡಿ ಹೆಂಗೆ ಹೊಡಿತಾರೋ ಗೊತ್ತಿಲ್ಲ. ಈ ಥರ ಆ್ಯಕ್ಸಿಡೆಂಟ್ ಆಗೋ ಜಾಸ್ತಿ ಆಗ್ತವೆ. ಅದ್ರ ಬದಲು ಸರ್ವಿಸ್ ರೋಡ್ ಕೊಡೋ ಬದಲು ಇದನ್ನ ತುಂಬ ಅಗಲ ಮಾಡಿ ಸರ್ವಿಸ್ ರೋಡ್ ಕೊಟ್ಟಿದ್ರೆ ಅದು ಒಂದು ಲೆಕ್ಕ ಬೇರೆ ಇತ್ತು. ಅಗಲನೂ ಇಲ್ಲ, ಸರ್ವಿಸ್ ರೋಡೂ ಇಲ್ಲ. ಸರ್ವಿಸ್ ರೋಡ್ ಇದೆ, ಬಟ್ ಪ್ರಯೋಜನ ಇಲ್ಲ, ಆ ಥರ ಮಾಡಿಟ್ಟಿದ್ದಾರೆ. ಸೊ ಇಲ್ಲಿ ಮುಂದೆ ಕಾಣಿಸೋ ಬಸ್ ಸ್ಟ್ಯಾಂಡ್ ಕಾಣಿಸ್ತದೆ, ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಅಲ್ಲಿ ಕಾಣಿಸ್ತದೆ ನೋಡಿ, ಆ ಗ್ಯಾಪಲ್ಲಿ ಇಲ್ಲಿ ಕಾಣಿಸ್ತದಲ್ಲ, ಇದೇ ಬಸ್ ಸ್ಟ್ಯಾಂಡ್. ಓ, ದೇವದುರ್ಗ ಗಾಡಿ ಸ್ಟೇಟ್ ಹೋಗ್ದ, ಅವನು ಹೊರಗಡೆ ಬಸ್ ಸ್ಟ್ಯಾಂಡ್ ಹೋಗ್ಲಿಲ್ಲ. ಮೋಸ್ಟ್ಲಿ ಯಾವುದೋ ಸಿ ಸಿ ಹೋಗ್ತಿರೋ ಗಾಡಿ,
ದೇವದುರ್ಗ ನಾ ಹೋಗೇ ಬಿಟ್ಟು ನಂಗೆ ಅವ್ನು ಡೈರೆಕ್ಟ್ ಸೀಟ್ ಅವ್ರೆ ಅವ.
ಹದಿನೈದು ತೊಂಬತ್ತು ಸಿ ಸಿ ಇರ್ಬೋದು ಯಾವುದೋ ಗಾಡಿ, ಗೊತ್ತಿಲ್ಲ. ಇದು ನೋಡಿ, ನಾವು ಬಸ್ ಸ್ಟ್ಯಾಂಡಿಗೆ ಹೋಗ್ತಾ ಇದ್ವಿ. ಓಕೆ ಫ್ರೆಂಡ್ಸ್, ಇದು ನನ್ನ ಕ್ಯಾಬಿನ್ ರೈಡ್ ಮುಗಿತಾ ಇದೆ. ಇದು ಇನ್ನೂ ಗಾಡಿ ಮುಂದೆ ಮೈಸೂರು ಹೋಗ್ತಾ ಇದೆ. ನಾನು ಲಿಂಗಸೂರು ಎಂಡ್ ಆಗ್ತಾದೆ ನಂದು. ಶಾಪುರಿಂದ ಲಿಂಗಸೂರು ನಾನು ಬಂದಿರೋದು.
ಯಾರಿಗ ರೂಟ್ ಗಾಡಿ ಸಿ ಸಿ ಗಾಡಿ ಹೆಂಗೆ ಲೆಕ್ಕ.
ನೋಡಿ, ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಅಶೋಕ ನಾಡು ಅಂತೇಳಿ ಒಂದು ಫೇಮಸ್ ಆಗಿರೋ ಬಸ್ ಇದೆ. ಅಲ್ಲಿ ಇಲ್ಲಿ ಚಿನ್ನದ ನಾಡಿನಿಂದ ರಾಜಧಾನಿ ಕಡೆಗೆ ಅಂತ ಹೇಳಿ ಕೆ ಆರ್ ಒಂದು ಅಶೋಕ ನಾಡು ಈ ಬಸ್ ಕಾಣಿಸ್ತದೆ. ಮುಂದೆ ಮಸ್ಕಿ ಡಿಪೋ ಗಾಡಿ. ಅದು ಅಲ್ಲಿಂದ ಇಲ್ಲೆಲ್ಲ ಗಾಡಿ ಬರುತ್ತೆ. ಇಲ್ಲಿ ಹಾಸನ ಗಾಡಿ ಕಾಣಿಸ್ತಿದೆ. ಈ ಕಡೆ ಎಲ್ಲ ಬೆಂಗಳೂರು ಗಾಡಿ ಇದೆ. ಇಲ್ಲಿ ಹಾಸನ ಗಾಡಿ ಇಲ್ಲಿದೆ ನೋಡಿ. ಹ್ಞೂ ಇದೆ ಲಿಂಕ್. Okay, bye friends.